ಹಾಯ್ ಫ್ರೆಂಡ್ಸ್, ಇವತ್ತು ರಾಗಿ ಶಾವಿಗೆ ಹೇಗೆ ಮಾಡೋದಂತ ನೋಡೋಣ. ರಾಗಿ ಶಾವಿಗೆ ಜೊತೆ ಕೋಳಿ ಸಾಂಬಾರು ಅಥವಾ ಕಾಯಿ ಹಾಲು ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ರಾಗಿ ಶಾವಿಗೆ ಮಾಡೋದಕ್ಕೆ ಒಂದು ಪಾತ್ರೆಗೆ 4 ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು 2-3 ಚಮಚ ಹಿಟ್ಟಾಕಿ 1 ಸ್ಪೂನ್ ಉಪ್ಪಾಕಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿಯುವಾಗ ಒಂದು ಸಲ ತಿರುಗಿಸಿ ಆದಮೇಲೆ ಇದಕ್ಕೆ ಹಿಟ್ಟು ಹಾಕ್ಕೋಬೇಕು. ನಾನು 1/4 ಕಪ್ಪಲ್ಲಿ 6 ಕಪ್ಪು ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಹಿಟ್ಟು ಹಾಕಿದ್ಮೇಲೆ ಒಂದು ಸಲ ಈ ರೀತಿ ಪ್ರೆಸ್ ಮಾಡಿ ಅಷ್ಟೇ, ತಿರುಗಿಸ್ಕೋಬೇಡಿ. ತಿರುಗಿಸಿ ಬೇಯೋಕ್ಕಿಟ್ಟರೆ ಗಂಟು ಗಂಟಾಗ್ಬಿಡುತ್ತೆ. ಈ ರೀತಿ ಒಂದು ಸಲ ಪ್ರೆಸ್ ಮಾಡಾದ್ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಳ್ರಿ ಚೆನ್ನಾಗಿ. 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದಾದಮೇಲೆ ಇದನ್ನು ತಿರುಗಿಸ್ಕೋಬೇಕು. ಫಸ್ಟ್ ಒಂದು ಸಲ ಸಾಂಬಾರು ತಿರುಗಿಸ್ತೀವಲ್ಲ, ಆ ರೀತಿ ಫಾಸ್ಟಾಗಿ ತಿರುಗಿಸ್ಕೋಬೇಕು. ಫಾಸ್ಟಾಗಿ ತಿರುಗಿಸೋದಾದಮೇಲೆ ಗಂಟಿಲ್ಲದೆ ಇರೋ ರೀತಿ ನಾದ್ಕೋಬೇಕು. ಅಂದರೆ ಸ್ಪೂನಲ್ಲೇ ಹಿಂಗೆ ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಂಡು ನಾದ್ಕೋಬೇಕು. ಹೀಗೆ ಒಂದು ಗಂಟಿಲ್ಲದೆ ಇರೋ ರೀತಿ ತಿರುಗಿಸ್ಕೋಬೇಕು. ಗಟ್ಟಿ ಬರಬೇಕು, ತೆಳು ಇರಬಾರ್ದು ಮುದ್ದೆ ಇದು. ಇಷ್ಟು ಗಟ್ಟಿಯಾಗಿ ಅಂದರೆ ರಫಾಗಿ ಮುದ್ದೆ ತಿರ್ಕೋಬೇಕು. ತೆಳು ಇದ್ದರೆ ಅಥವಾ ಸಾಫ್ಟ್ ಆದರೆ ಮುದ್ದೆ ಶಾವಿಗೆಯಲ್ಲಿ ಒತ್ತಕ್ಕಾಗಲ್ಲ, ಶಾವಿಗೆ ಹೋಳಿಗೆಲ್ಲ ಅಂಟ್ಕೊಬಿಡುತ್ತೆ. ಇಷ್ಟು ಗಟ್ಟಿ ಇದ್ದರೆ ಸಾಕು, ಇಷ್ಟು ತಿಕ್ನೆಸ್ ಇರಬೇಕು. ಇವಾಗ ಒಂದು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ಒಂದು ಪ್ಲೇಟ್ ಮುಚ್ಚಿ ಲೋ ಫ್ಲೇಮಲ್ಲಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಒಂದು ಕಲ್ ಮೇಲೆ 1 ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಹಿಟ್ಟು ಹಾಕಿ ನಾದ್ಕೋಬೇಕು. ಮತ್ತು ಚೆನ್ನಾಗಿ ಮಿದ್ಕೋಬೇಕು. ಹೀಗೆ ಪ್ರೆಸ್ ಮಾಡಿ ಮಾಡಿ ಮಿದ್ಕೋಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಕೈಗೆ ಸ್ವಲ್ಪ ತುಪ್ಪ ಹಾಕಿ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿದ್ಕೋಬೇಕು ಫಸ್ಟು.
ಈ ರೀತಿ ಚೆನ್ನಾಗಿ ಮಿದ್ಕೊಂಡಾದಮೇಲೆ ಶಾವಿಗೆ ಹೋಳಿಗೆ ಹಾಕಿ ಒತ್ಕೋಬೇಕಾಗತ್ತೆ. ಶಾವಿಗೆ ಹೋಳಿಲ್ಲ ಅಂದರೆ ಈಗ ಚಕ್ಲಿ ಎಲ್ಲ ಮಾಡ್ತೀವಲ್ಲ, ಅದರಲ್ಲೇ ಈಗ ಬಂದಿರುತ್ತೆ ಪ್ಲೇಟ್ಗಳೆಲ್ಲ, ಅದಕ್ಕೆ ಹಾಕಿ ಒತ್ಕೋಬೇಕು. ಇವಾಗ ಶಾವಿಗೆ ಒತ್ತೋದಕ್ಕೆ ಅದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಹಿಡಿಸುತ್ತೆ ಅಷ್ಟನ್ನು ಹಾಕಿ ಹೀಗೆ ಪ್ರೆಸ್ ಮಾಡಿ ಒಂದು ಸಲ. ಪ್ರೆಸ್ ಮಾಡಿದ್ಮೇಲೆ ಇನ್ನು ಸ್ವಲ್ಪ ಹಿಡಿಸಿದ್ರೆ ಮತ್ತೆ ಹಾಕಿ. ಹಿಟ್ಟು ಚೆನ್ನಾಗಿ ಮಿದ್ಕೊಂಡಿದ್ರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒತ್ಕೋತಾ ಇದ್ದೀನಿ. ಇವಾಗ ಒಂದು ಪ್ಲೇಟಿಗೆ ಹೀಗೆ ಒತ್ಕೋತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬರ್ತಿದೆ ಇದು. ಇದರಲ್ಲಾಗಿರೋದ್ರಿಂದ ಇಷ್ಟು ತಿಕ್ಕಾಗಿ ಬಂದಿದೆ. ಶಾವಿಗೆ ಹೋಳಲ್ಲೇ ಆದರೆ ಇನ್ನು ಸ್ವಲ್ಪ ದಪ್ಪ ಮುದ್ದೆ ಹಾಕಿರ್ತೀವಲ್ಲ, ಇನ್ನು ಸ್ವಲ್ಪ ತಿಕ್ಕಾಗಿ ಬಂದಿರುತ್ತೆ ಶಾವಿಗೆ, ಉದುರುದ್ರಾಗೆ ಇರುತ್ತೆ, ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಇದು ಶಾವಿಗೆದು. ಹೀಗೀಗ ಆಗಿದೆ ಇದು. ಇದನ್ನು ನಾನು ಕೋಳಿ ಸಾಂಬಾರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೆ ಕೋಳಿ ಸಾಂಬಾರು ಇಷ್ಟ ಇಲ್ಲ ಅಂದರೆ ಕಾಯಲ್ಲಿ ಮಾಡ್ಕೋಬೋದು, ಇಲ್ಲ ವೆಜ್ ಸಾಂಬಾರು ಜೊತೆಯೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅವರೆಕಾಳು ಚಿಲುಕ್ಸಿದ ಅವರೆಕಾಳು ಇರುತ್ತಲ್ಲ, ಆ ಸಾಂಬಾರು ಜೊತೆಯೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಥರನೂ ಕೋಳಿ ಸಾಂಬಾರು ಜೊತೆಯೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.